ನಮ್ಮೊಂದಿಗೆ ನಾವು, ನಮಗಾಗಿ ನಾವು. ಒಂದು ದೀರ್ಘ ಆಳವಾದ ಶ್ವಾಸೆಯಿಂದ ನಮ್ಮ ದೇಹ, ಮನಸ್ಸು, ಬುದ್ಧಿಯನ್ನು ಆತ್ಮಕ್ಕೆ ಸರೆಂಡರ್ ಮಾಡಿಬಿಡೋಣ. In the presence of I am, my mind is surrendering to soul. My body is surrendering to soul. My intellect is surrendering to soul. ನಮ್ಮಲ್ಲಿರುವ ಸೃಜನಾತ್ಮಕ ಶಕ್ತಿಯನ್ನು ಆಕ್ಟಿವೇಟ್ ಮಾಡಿಕೊಳ್ಳೋಣ. ಈ ನಾಲ್ಕು ಕಾಲುಗಳ ಸಿಂಹಾಸನದಲ್ಲಿ ನಮ್ಮ ಆತ್ಮವನ್ನು ಆಹ್ವಾನಿಸಿ ಕೂತ್ಕೊಳ್ಳೋದಕ್ಕೆ ಹೇಳಿ ಮಾಸ್ಟರ್ಸ್. ಆತ್ಮ ಸಾಮ್ರಾಜ್ಯ, ನಮ್ಮ ಚೈತನ್ಯದ ಎಲ್ಲ ಭಾಗಗಳು ಆತ್ಮಶಕ್ತಿಯಿಂದ ರೇಡಿಯೇಟ್ ಆಗ್ತಾ ಇದೆ. ಈ ಆತ್ಮಶಕ್ತಿಯ ಜೊತೆಗೆ ನಮ್ಮ ಪೂರ್ಣಾತ್ಮ ಶಕ್ತಿಯನ್ನು ಅನುಸಂಧಾನ ಮಾಡಿಕೊಳ್ಳೋಣ. ಪೂರ್ಣಾತ್ಮ ಜೊತೆ, ಆತ್ಮದ ಜೊತೆ, ಈ ಇಡೀ ಬ್ರಹ್ಮಾಂಡದ ಶಕ್ತಿಯೊಂದಿಗೆ ಕನೆಕ್ಟ್ ಆಗೋಣ. ನಾನು ನನ್ನ ಸ್ವಂತ ಪರಿಪೂರ್ಣತೆಯನ್ನು ಸಂಪೂರ್ಣವಾಗಿ ವಿಶ್ವಸಿಸ್ತಾ ಇದ್ದೀನಿ.
ನಾನು ನನ್ನ ಒಳಗಿನ ಧ್ವನಿಯನ್ನು ಸಂಪೂರ್ಣವಾಗಿ ವಿಶ್ವಸಿಸ್ತಾ ಇದ್ದೀನಿ. ನಾನು ನನ್ನ ಸ್ವಂತ ಸಾಮರ್ಥ್ಯಗಳನ್ನು ಪರಿಪೂರ್ಣವಾಗಿ ವಿಶ್ವಸಿಸ್ತಾ ಇದ್ದೀನಿ. ನಾನು ನನಗಾಗಿ ಇರುವ ಎಲ್ಲ ಸಂಭಾವ್ಯ ಪರಿಹಾರಗಳನ್ನು ಪರಿಪೂರ್ಣವಾಗಿ ವಿಶ್ವಸಿಸ್ತಾ ಇದ್ದೀನಿ. ನನ್ನ ಜೀವನದ ಪ್ರತಿ ಹೆಜ್ಜೆ ಆತ್ಮ ಶಕ್ತಿಯೊಂದಿಗೆ ನಡೆಯುತ್ತಿದೆ ಎಂದು ವಿಶ್ವಸಿಸ್ತಾ ಇದ್ದೀನಿ. ನನ್ನ ಆತ್ಮವಿಶ್ವಾಸವೇ ನನಗೋಸ್ಕರ ಈ ಬ್ರಹ್ಮಾಂಡದ ಅಪಾರ ಸಂಭಾವ್ಯತೆಗಳ ಬಾಗಿಲನ್ನು ತೆರೆಯುತ್ತಿದೆ ಎಂದು ವಿಶ್ವಸಿಸ್ತಾ ಇದ್ದೀನಿ. ನಾನು ತಿಳಿದು ತಿಳಿಯದೆ ಸೃಷ್ಟಿ ಮಾಡಿಕೊಂಡಿರುವ ಎಲ್ಲ ಪರಿಸ್ಥಿತಿಗಳ ಸಂಪೂರ್ಣ ಜವಾಬ್ದಾರಿಯನ್ನು ತಗೊಳ್ಳಲು ಸಿದ್ಧನಾಗಿದ್ದೇನೆ. ನನ್ನ ಫಸ್ಟ್ ಪ್ರಯಾರಿಟಿ, ಪ್ರಥಮ ಆದ್ಯತೆ ನನ್ನ ಮೇಲೆ ನನಗಿರುವ ವಿಶ್ವಾಸ. ಮಿಕ್ಕ ಎಲ್ಲವೂ ದ್ವಿತೀಯ ಆದ್ಯತೆಗಳೇ. I love myself. I trust myself. I accept myself.
ಈ ನಂಬಿಕೆಗಳಿಂದಲೇ ಬ್ರಹ್ಮಾಂಡದ ಎಲ್ಲ ನಿಧಿ ನಿಕ್ಷೇಪಗಳು ನನಗಾಗಿ ಓಪನ್ ಆಗಿದೆ ಎಂದು ಸಂಪೂರ್ಣವಾಗಿ ನಂಬಿದ್ದೇನೆ. ನಾನು ಜ್ಞಾನೋದಯ ಹೊಂದಿದ ಅಸೆಂಡೆಡ್ ಮಾಸ್ಟರ್ ಎಂದು ಸಂಪೂರ್ಣವಾಗಿ ನಂಬಿದ್ದೇನೆ. ನನ್ನ ಒಳ್ಳೆಯದಕ್ಕೆ ಮತ್ತು ಸಮಾಜದ ಒಳ್ಳೆಯದಕ್ಕೆ ಏನೇ ಆಯ್ಕೆಗಳು ಮಾಡಿಕೊಂಡರೂ ಅವು ಆತ್ಮಶಕ್ತಿಯಿಂದಲೇ ನೆರವೇರುತ್ತೆ ಎಂದು ಪರಿಪೂರ್ಣವಾಗಿ ನಂಬಿದ್ದೇನೆ. ನನ್ನ ಸ್ಪಷ್ಟತೆಯೇ ನನ್ನ ವಿಶ್ವಾಸ. ನನ್ನ ಸ್ವೀಯ ಪ್ರೀತಿಯಿಂದ, ಸೆಲ್ಫ್ ಲವ್ ಇಂದ, ಸ್ಪಷ್ಟತೆಯಿಂದ ಏನೇ ಆಯ್ಕೆ ಮಾಡಲಿ, ಅದು ನನಗಾಗಿ ಈ ಬ್ರಹ್ಮಾಂಡ ಒದಗಿಸುತ್ತೆ ಎಂದು ಪರಿಪೂರ್ಣವಾಗಿ ವಿಶ್ವಸಿಸ್ತಾ ಇದ್ದೀನಿ. ನಾನು ಪ್ರತಿ ಕ್ಷಣ, ಪ್ರತಿ ದಿನ ಇದ್ದ ಸ್ಥಿತಿಯಿಂದ ಉನ್ನತ ಸ್ಥಿತಿಗೆ ಚಲಿಸ್ತಾ ಇದ್ದೀನಿ ಎಂದು ನಂಬಿದ್ದೀನಿ. ನನ್ನ ಸ್ವಮೌಲ್ಯ, ಸೆಲ್ಫ್ ವರ್ತ್ ಮೇಲೆ ನನಗೆ ಪರಿಪೂರ್ಣ ನಂಬಿಕೆ ಇದೆ. ನಾನು ಚೈತನ್ಯ ಸ್ವರೂಪಿ, ಆತ್ಮ ಸ್ವರೂಪಿ ಎಂದು ನಂಬಿದ್ದೇನೆ.
ಈ ಸೃಷ್ಟಿಯಲ್ಲಿ ಎಲ್ಲವೂ ಸಮತೋಲನ ಇದೆ ಎಂದು, ಪರ್ಫೆಕ್ಟ್ ಆಗಿದೆ ಎಂದು ಪರಿಪೂರ್ಣವಾಗಿ ನಂಬಿದ್ದೇನೆ. ನಾನು ಹೇಗೆ ಇದ್ದೀನೋ ಹಾಗೆ ಪರ್ಫೆಕ್ಟ್ ಆಗಿದ್ದೀನಿ ಎಂದು ಒಪ್ಪಿಕೊಂಡಿದ್ದೇನೆ. I am perfect ಎಂದು ನಂಬಿದ್ದೀನಿ. ಆತ್ಮದ ಜೊತೆ ನನ್ನ ಎಲ್ಲ ಚೈತನ್ಯದ ಭಾಗಗಳು ಅನುಸಂಧಾನವಾಗಿದೆ ಎಂದು ಪರಿಪೂರ್ಣ ವಿಶ್ವಾಸದೊಂದಿಗೆ ಇದ್ದೀನಿ. ನಾನು ಎಲ್ಲ ರೀತಿಯ ಸೌಲಭ್ಯಗಳನ್ನು ಆತ್ಮಶಕ್ತಿಯಿಂದ ಪಡೆಯಬಲ್ಲೆ ಎಂದು ಪರಿಪೂರ್ಣ ವಿಶ್ವಾಸದಿಂದ ಇದ್ದೀನಿ. ನನ್ನ ಜೀವನದಲ್ಲಿ ಪ್ರತಿಯೊಂದು ಪರ್ಫೆಕ್ಟ್ ಆಗಿ, ಪರ್ಫೆಕ್ಟ್ ಆರ್ಡರ್ ಅಲ್ಲಿ ನಡೀತಾ ಇದೆ ಎಂದು ನಂಬಿದ್ದೇನೆ. ಈ ಆತ್ಮವಿಶ್ವಾಸವೇ ನನ್ನನ್ನು ನನ್ನ ಅಸ್ತಿತ್ವಕ್ಕೆ ಕನೆಕ್ಟ್ ಮಾಡ್ತಾ ಇದೆ ಎಂದು ನಂಬಿದ್ದೇನೆ. ಈ ಆತ್ಮವಿಶ್ವಾಸವೇ ನನ್ನ ಸಮಗ್ರ ಚೈತನ್ಯ ಶಕ್ತಿ, ಕರುಣೆ, ಪ್ರೀತಿ, ಆನಂದ ತಂದುಕೊಡುತ್ತಾ ಇದೆ ಎಂದು ನಂಬಿದ್ದೇನೆ.
ನಾನು ನನ್ನ ಸತ್ಯತೆಯನ್ನು ಪರಿಪೂರ್ಣ ವಿಶ್ವಾಸದಿಂದ ಘೋಷಣೆ ಮಾಡುತ್ತಿದ್ದೀನಿ. I am God also. I am a creator. ನಾನು ಅಪಾರ ಆತ್ಮಶಕ್ತಿ, ಅಂತರಂಗ ಶಕ್ತಿಯೊಂದಿಗೆ ತುಂಬಿದ್ದೀನಿ ಎಂದು ನಂಬಿದ್ದೇನೆ. ನನ್ನ ಅಸ್ತಿತ್ವದ ಅರಿವಿನನ್ನು ಪೂರ್ಣ ವಿಶ್ವಾಸದಿಂದ ಒಪ್ಪಿಕೊಂಡಿದ್ದೇನೆ. ಜೀವನದ ಪ್ರಯಾಣದಲ್ಲಿ ಪ್ರತಿಯೊಂದು ಕಲಿಯಲು, ತಿಳಿಯಲು ಮಾತ್ರ ಪ್ರತಿಯೊಂದು ಅನುಭವ, ಅನುಭೂತಿ ಒಂದು ಮೈಲಿಗಲ್ಲು ಎಂದು ನಂಬಿದ್ದೇನೆ. ಈ ಆತ್ಮವಿಶ್ವಾಸದಿಂದ ನಾನು ಎಲ್ಲ ಭಯಗಳನ್ನು ಗೆಲ್ಲುತ್ತೀನಿ ಎಂದು ನಂಬಿದ್ದೇನೆ. I am an integrated body of consciousness ಎಂದು ಸಂಪೂರ್ಣವಾಗಿ ನಂಬಿದ್ದೇನೆ. ಈ ಭೂಮಿ ಮೇಲೆ ಏನೇ ನಡೆಯಲಿ, ಏನೇ ಬರಲಿ, ಅದರ ಪರಿಹಾರಗಳೆಲ್ಲವೂ ನನ್ನಲ್ಲೇ ಇದೆ ಎಂದು ಪರಿಪೂರ್ಣವಾಗಿ ನಂಬಿದ್ದೇನೆ. ಆತ್ಮ ಪ್ರೀತಿಯೇ ಆತ್ಮವಿಶ್ವಾಸ ಎಂದು ತಿಳಿದಿದ್ದೇನೆ. ಈ ಆತ್ಮವಿಶ್ವಾಸವೇ ದಿವ್ಯತ್ವ.
ಆ ಆತ್ಮವಿಶ್ವಾಸವೇ ನಮ್ಮ ಎಲ್ಲ ಪರಿಸ್ಥಿತಿಗಳನ್ನು ಸಹಜವಾಗಿ, ಸರಳವಾಗಿ ಸಮತೋಲನಗೊಳಿಸುತ್ತೆ ಎಂದು ಪರಿಪೂರ್ಣ ವಿಶ್ವಸಿ ವಿಶ್ವಸಿಸಿದ್ದೀನಿ. ಈ ಆತ್ಮವಿಶ್ವಾಸದಿಂದ ನನ್ನ ಜೀವನ ಅದ್ಭುತ ಜೀವನವಾಗಿ ಪರಿವರ್ತನೆಗೊಳ್ಳುತ್ತೆ ಎಂದು ನಂಬಿದ್ದೀನಿ. ನಾನು ಆತ್ಮವಿಶ್ವಾಸದಿಂದ ನನ್ನ ಮೈಂಡ್ನ ಡಿವೈನ್ ಮೈಂಡ್ ಆಗಿ ಪರಿವರ್ತನೆಗೊಳಿಸಿಕೊಳ್ಳುತ್ತೀನಿ. ನನ್ನ ಜೀವನದಲ್ಲಿ ಆತ್ಮಶಕ್ತಿಯೊಂದಿಗೆ, ಆತ್ಮವಿಶ್ವಾಸದೊಂದಿಗೆ, ಆತ್ಮ ಪ್ರೀತಿಯೊಂದಿಗೆ ನಾನು ಜೀವಿಸಿ ನನ್ನ ಪರಿಪೂರ್ಣತ್ವವನ್ನು ಹೊಂದುತ್ತೀನಿ ಎಂದು ಸಂಪೂರ್ಣವಾಗಿ ನಂಬಿದ್ದೇನೆ. ಈ ಆತ್ಮವಿಶ್ವಾಸದಿಂದ ನನ್ನ ಜೀವನ ವಿಧಾನವನ್ನು ಬದಲಾಯಿಸಿಕೊಳ್ಳಲು ಸಿದ್ಧನಾಗಿದ್ದೇನೆ. ಆತ್ಮವಿಶ್ವಾಸದಿಂದ ನನ್ನ ಜೀವನ ಎಲ್ಲವೂ ಸಂಪೂರ್ಣವಾಗಿ ಸಮತೋಲನಗೊಳ್ಳಿದೆ. ಆತ್ಮವಿಶ್ವಾಸವಿದ್ದರೆ ಜೀವನದಲ್ಲಿ ಏನು ಬೇಕಾದರೂ ಸಾಧಿಸಬಹುದು. ಅದ್ಭುತವಾದ ಗುಣಗಳ ಸರಮಾಲೆಯನ್ನು ನಾವೀಗ ಕಲಿತಿದ್ದೀವಿ.
ಈ ಆತ್ಮವಿಶ್ವಾಸದಿಂದ ನನ್ನಲ್ಲಿರುವ ಎಲ್ಲ ಅಡಗಿರುವ ಶಕ್ತಿ ಸಾಮರ್ಥ್ಯಗಳು ಹೊರಬರುತ್ತೆ ಎಂದು ನಂಬಿದ್ದೇನೆ. ಆತ್ಮವಿಶ್ವಾಸದಿಂದ ಈ ಮೈಂಡ್ನ ಡಿವೈನ್ ಮೈಂಡ್ ಆಗಿ ಪರಿವರ್ತನೆಗೊಳಿಸುವ ಶಕ್ತಿ ಸಾಮರ್ಥ್ಯ ನನಗಿದೆ ಎಂದು ನಂಬಿದ್ದೇನೆ. ಈ ಸ್ವೀಯ ಪ್ರೀತಿ, self love, self trust, self awareness, self esteem ನನ್ನಲ್ಲಿ ಇದ್ದಾಗ ಎಲ್ಲವೂ ಪರ್ಫೆಕ್ಟ್ ಆಗಿ ನಡೆಯುತ್ತೆ ಎಂದು, ಎಲ್ಲವೂ ಪರಿಪೂರ್ಣ ಸ್ಥಿತಿಯಲ್ಲಿ ಇರುತ್ತೆ ಎಂದು ಸಂಪೂರ್ಣವಾಗಿ ನಂಬಿದ್ದೇನೆ. I am an integrated body of consciousness. I trust myself. I love myself. I accept myself. I take the responsibility of all my creations. I am that I am. All is well in all of creation. ಎಲ್ಲವೂ ಸರಿಯಾಗೇ ಇದೆ ಈ ಸೃಷ್ಟಿಯಲ್ಲಿ. ಈ ಆತ್ಮವಿಶ್ವಾಸವೇ ನನ್ನ ಅಡಿಪಾಯ. ಈ ದಿನದಿಂದ, ಈ ಕ್ಷಣದಿಂದ ನಾನು ಸಂಪೂರ್ಣ ಅರಿವಿನ ಜೀವನವನ್ನು ನಡೆಸ್ತೀನಿ ಎಂದು ನಂಬಿದ್ದೇನೆ.
ಪರಿಪೂರ್ಣವಾದ ನಂಬಿಕೆ, ಇಡೀ ಸೃಷ್ಟಿಯ ಮೇಲೆ ನಂಬಿಕೆ, ನಮ್ಮ ಆತ್ಮಶಕ್ತಿಯ ಮೇಲೆ ನಂಬಿಕೆ, ನಾನು ದೇವರು ಎಂದ ನಂಬಿಕೆ, ನನ್ನಿಂದ ಪರಮಾತ್ಮನ ಶಕ್ತಿಯನ್ನ ಪಡೆಯಬಹುದು ಎಂಬುವ ಅಪಾರ ನಂಬಿಕೆ. ಈ ಗುಣಗಳೆಲ್ಲವೂ ನನ್ನ ಜೀವನವನ್ನು ಈ ಕ್ಷಣದಿಂದ ಸರಾಗವಾಗಿ ನಡೆಸುತ್ತೆ. ಆತ್ಮಶಕ್ತಿ ಹೇಗೆ ಪ್ರಜ್ವಲಿಸ್ತಾ ಇದೆ ನೋಡಿ ಮಾಸ್ಟರ್ಸ್. ನಿಮ್ಮನ್ನು ನೀವು ನೋಡ್ಕೊಳ್ಳಿ. ನಿಮ್ಮ ದೇಹ ವೈಬ್ರೇಟ್ ಆಗ್ತಾ ಇದೆ. ನಿಮ್ಮ ಆತ್ಮಶಕ್ತಿ ಪ್ರಜ್ವಲಿಸ್ತಾ ಇರೋದನ್ನ ಫೀಲ್ ಮಾಡಿ. ನನ್ನಲ್ಲಿ ನಾನು, ನನಗಾಗಿ ನಾನು. ಹಿತವಾದ ಎನರ್ಜಿ ನಮ್ಮ ಸುತ್ತ ಇದೆ. ಜೀವನವೇ ಈ ಕ್ಷಣದಿಂದ ಬದಲಾಗುತ್ತೆ. ಈ ಅಪಾರ ಶಕ್ತಿ ಸಾಮರ್ಥ್ಯಗಳನ್ನು ತಿಳ್ಕೊಂಡಿರುವ ಪ್ರತಿಯೊಬ್ಬರು ಧನ್ಯರು. ನಿಮ್ಮ ಸೋಲ್ ಸೆಲ್ಫ್ಗೆ thanks ಹೇಳಿ, ನಿಮ್ಮ ಹೈಯರ್ ಸೆಲ್ಫ್ಗೆ thanks ಹೇಳಿ. ಈ ಶಕ್ತಿಯಿಂದ ನಾವು ಬ್ರಹ್ಮಾಂಡಕ್ಕೆ ಕನೆಕ್ಟ್ ಆಗಿರೋದಕ್ಕೆ ಆ ಶಕ್ತಿಗೆ thanks ಹೇಳಿ, ಯೂನಿವರ್ಸ್ಗೆ thanks ಹೇಳಿ. ಯೂನಿವರ್ಸ್ ಅಲ್ಲಿ ಏನಿದೆಯೋ ಎಲ್ಲವೂ ನನ್ನ ಅಂತರಂಗ ಶಕ್ತಿಯಲ್ಲಿ ಇದೆ. ಪ್ರತಿಯೊಂದು ಕಣ ಕಣದಲ್ಲಿ ಒಂದು ಯೂನಿವರ್ಸ್ ಇದೆ. ಅದನ್ನ ತಿಳಿದು ಅರಿವಿನಿಂದ ಜೀವಿಸೋಣ.
Thank you, thank you, thank you. Thanks to myself, thanks to my higher self, thanks to my body, thanks to my mind, thanks to all parts of consciousness, thanks to I am, thanks to I am that I am. Thank you, thank you, thank you, masters. ನಿಧಾನವಾಗಿ ದೇಹ ಸ್ಥಿತಿಗೆ ಬನ್ನಿ. ಕೈಯೆರಡು ಬಿಡಿಸಿಕೊಂಡು ಕಣ್ಣ ಮೇಲೆ ಇಟ್ಕೊಳ್ಳಿ. Five, four, three, two, one, zero. ನಿಧಾನವಾಗಿ ಕೈಗಳನ್ನು ನೋಡಿಕೊಳ್ತಾ ಕಣ್ಣನ್ನು ಓಪನ್ ಮಾಡಿ ಮಾಸ್ಟರ್.